ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ ನಾವು ಹಾವೇರಿ ಜಿಲ್ಲೆ ಹಾವೇರಿ ನಗರದಲ್ಲಿರ್ತಕ್ಕಂತಹ ದನದ ಮಾರುಕಟ್ಟೆಗೆ ಬಂದಿದ್ದೇವೆ. ಇಲ್ಲಿ ಯಾವ ರೀತಿಯಾಗಿ ರೈತರು ಮತ್ತು ಖರೀದಿದಾರರು ಎತ್ತುಗಳನ್ನು ಅಥವಾ ತಮ್ಮ ಜಾನುವಾರುಗಳನ್ನು ಖರೀದಿ ಮಾಡ್ತಾರೆ, ಮಾರಾಟ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಕೊನೆಯವರೆಗೂ ವಿಡಿಯೋ ನೋಡಿ. ನಾನು ಈ ಕೊನೆಯ ವಿಡಿಯೋದಲ್ಲಿ ಒಂದು ಸರ್ಪ್ರೈಸ್ ಕೊಟ್ಟಿದ್ದೇನೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ತಮ್ಮ ಹೆಸರು?
ಪ್ರಸನ್ನ ಅಂತ.
ಸರ್ ಈಗ ನೀವು ರೈತರ ಖರೀದಿ ಮಾಡೋರು?
ನಾವು ಕೊಡಲ್ಲ, ವ್ಯಾಪಾರ ಮಾಡೋದು, ಮಾರಾಟ.
ಹಾ, ಅಂದ್ರೆ ಮಾರಾಟ ಮಾಡೋರು, ವ್ಯಾಪಾರ ಮಾಡೋರು. ಸರ್ ಈಗ ನೀವು ವ್ಯಾಪಾರ ಮಾಡುವಾಗ ಏನೇನು ನೋಡ್ತೀರಿ?
ಏನಿಲ್ಲ ಬೇಕಾ?
ಹಾ,
ಸುಳಿ ಹೆಂಗಂದ್ರೆ ಅಲ್ಲಿ ಎರಡು ಸುಳಿ ಬಂತಂದ್ರೆ ನಮ್ ಸುಳಿ ಬರುತ್ತೆ ಅಲ್ಲಿ.
ಹ್ಮ್, ಓಕೆ.
ಆಮೇಲೆ ಇಲ್ಲಿ ನಮ್ ಸುಳಿ ಇದ್ರೆ ಮುಟ್ಟಲ್ಲ, ಈಗ ಒಂದೇ ಸುಳಿ ಇರುತ್ತೆ ಇಲ್ಲಿ ಮೇಲೆ.
ಹ್ಮ್ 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 ಹಾ ಸರ್.
ಆಮೇಲೆ ಇಲ್ಲಿ ಗೋಪುರ, ಇಲ್ಲಿ ನಾಲ್ಕು ಬಳ್ಳ ಬಿಡ್ಬೇಕು.
ಹಾ ಹಾ.
ನಾಲ್ಕು ಬಳ್ಳ ಬಿಡುತ್ತಂದ್ರ ಅದು ತಪ್ಪು ಬರಂಗಿಲ್ಲ. ನಾಲ್ಕು ಬಳ್ಳ ಒಳಗಿತ್ತಂದ್ರೆ ಕಾಗಿ ಸುಳಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಜೋಳಿ ಸುಳಿ ಅಂತ ಬರುತ್ತೆ, ಇಲ್ಲಿ ಬರಬಾರ್ದು, ಉಂಡಿಗೆ ಇರ್ಲಿ ಅಂದೇಜ್.
ಹಾ ಹಾ ಹಾ.
ಆಮೇಲೆ ಹಿಂಗ್ ಕೀಲ್ ಸುಳಿ ಬರಬಾರ್ದು, ಬಾಲ್ದ ಬರಬಾರ್ದು, ಮೊಣಕಾಲ್ ತಳ ಬರಬಾರ್ದು, ತಪ್ಪದು.
ಓಕೆ. ಹಾ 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 ಹಾ.
ಮೊಣಕಾಲ್ ಮೇಲೆ ಇರ್ಲಿ ನಡೀ. ಮೊಣಕಾಲ್ ಕೆಳಗಿತ್ತಂದ್ರೆ ಅದು ಬೇಡ ಸುಳಿ ಬರುತ್ತೆ.
ಹ್ಮ್ ಹ್ಮ್. ಮತ್ತೆ ಏನ್ ನೋಡ್ತೀರಿ ಸರ್?
ಅವೆಲ್ಲ ಅಷ್ಟೇ. ಅಲ್ಲು ಇದು ಆರಲ್ಲಿ
ಹಾ, ಹಲ್ಲ. ಹ್ಮ್ ಹ್ಮ್
ಈಗ ಆರಲ್ಲಿ, ಈಗ ನಾಲ್ಕಲ್ಲಿಂದ ಆರಲ್ಲಿ ಬಂದು ಇದು ಆರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹಾ, ಅಂದ್ರ ಈಗ ಸದ್ಯ ವಯಸ್ಸೈದ.
ವಯಸ್ಸು ಆರಲ್ಲ ಅಂದ್ರೆ ಸರಿಯಾಗಿ ಹಿಡ್ಕೊಂಬಿಟ್ರೆ 10ರಿಂದ 12 ವರ್ಷ ಬರತ್ತೆ.
ಹಾ. ಹ್ಮ್ ಹ್ಮ್. ಸೊ ಎರಡಲ್ಲ ಅಂದ್ರೆ ಸಣ್ಣದು.
ಎರಡಲ್ಲ ಅಂದ್ರೆ ಇದಕ್ಕೆ ಸಣ್ಣ.
ಹಾ, 4 6 ಮಾರಾಟಕ್ಕೆ.
ಅಷ್ಟೇ, ಎಲ್ಲ ಒಂದ್ ವರ್ಷ ಹೆಚ್ಚು ಕಮ್ಮಿ.
ಹಾ, ಕಡೆಯಲ್ಲ ಅಂದ್ರೆ?
ಕಡೆಯಲ್ಲ ಅಂದ್ರೆ ಅದು ಸಣ್ಣಲ್ಲ ಐತಲ್ಲ, ಸಣ್ಣಲ್ಲ ಐತಲ್ಲ, ಇದು ಕೆಡವಿದ ಮೇಲೆ
ಹ್ಮ್ ಹ್ಮ್. ಅಂದ್ರೆ ವಯಸ್ಸಾಗೈತೆ ಅಂತಾರೆ ಇದು?
ಇನ್ನಲ್ಲ, ಇದು ಈ ಎಲ್ಲ ಐತಲ್ಲ ಸಣ್ಣಲ್ಲು, ಇದು ಕೆಡವಿದ ಮೇಲೆ ಈ ದೊಡ್ಡಲ್ಲಿ ಹುಡುಗುತ್ತೆ, ಅಲ್ಲಿ ಕಡೆಯಲ್ಲು.
ಹ್ಮ್. ಹಾ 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 ಹಾ.
ಈ ಕಡೆಯಲ್ಲಿ ಹುಟ್ಟಿದ ಮೇಲೆ 5-6 ವರ್ಷ ಅವು ಒಳ್ಳೆ ಪ್ರಾಯ ಇರ್ತದೆ.
ಸೊ ಎತ್ತಿಗೆ ಅಂದಾಜು 8 ಇರ್ತಾವ್ರಿ, ಮೇಲೆ 8, ಎರಡು ಸೇರಿ 8, ಮೇಲೆ 4 ಕೆಳಗೆ. ಹಾ
ಮೇಲೆ ಹುಟ್ಟಲ್ಲ ಅಲ್ಲ, ಹುಟ್ಟೋದಿಲ್ಲ ಅಂದ್ರೆ ಕೆಳಗೆ ಹುಟ್ಟದ.
ಹಾ ಹಾ ಹಾ. ಓಕೆ ಓಕೆ, ಮೇಲೆ ಏನಿರಲ್ರಿ.
ಇಲ್ಲಿ ಮೇಲೆ ಯಾವತ್ತು ಇರಂಗಿಲ್ಲ, ಇರೋದು ಎಂಟಲ್ಲ ಅವಕ್ಕ ಕರೆಕ್ಟ್.
ಹಾ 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 ಹಾ
ಏಳಲ್ಲಿದ್ರೆ ಕಟ್ಟಲ್ಲ ಈ ಟೈಪ್.
ಹಾ ಹಾ
ಇದು ಈಗ ಎಂಟಲ್ಲ, ಸಣ್ಣಲ್ಲಿ ಸೇರೆ ಎಂಟಲ್ಲ ಐತಿ.
ಹಾ ಹಾ. ಹ್ಮ್.
ಹಿಂಗ ಇದು ಕೆಡವಿದ ಮೇಲೆ ಮತ್ತೊಂದಲ್ಲಿ ಹೊಡೋದು ದೊಡ್ಡ.
ಹಾ, ಅದ್ ಬಿದ್ಮೇಲೆ ಮತ್ತೊಂದು ಅಂದ್ರೆ ಅದ್ ಕಡೆ ಅಲ್ಲ ಸರ್. ಮತ್ತೆ ಈಗ ಜಾತಿಯೊಳಗೆ ಯಾವ್ಯಾವ ಜಾತಿಗಳು?
ಹಳ್ಳಿಕಾರ ಐತಿ, ಅಮರಾವತಿ ಐತಿ, ಬೆಡ್ಸಾಲ್ ಐತಿ.
ಹಾ ಹಾ ಹಾ.
ಆಮೇಲೆ ನಮ್ಮಲ್ಲಿ ಹುಟ್ಟಿರೋ ಜವಾರಿ ಅವೆಲ್ಲ ಐತಿ, ಖಡ್ಗ ಎಲ್ಲ ಆ ಟೈಪ್.
ಹ್ಮ್, ಲೋಕಲ್ ಹಾ
ಎಲ್ಲ ಒಂದ್ 12 ನಮೂನಿ ಜಾತಿ ಐತಿ.
ಹ್ಮ್.
ಅದ್ರೊಳಗ ಹೆಚ್ಚಿಗೆ ಆಸೆ ಮಾಡೋದಂದ್ರೆ ಇದೇ ಜಾತಿನೇ ಹೆಚ್ಚಿಗೆ.
ಹಾಂ, ಈಗ ನೀವು ಈ ಕೈ ಹಿಡಿದ ವ್ಯಾಪಾರ ಮಾಡ್ತಾರೆ ಟವಲ್ ಹಾಕಿ, ಸೊ ಅದು ಹೆಂಗೆ ಮಾಡ್ತಾರ್ರಿ?
ಅದ ಹಂಗಲ್ಲ, ಈ ಮಾಲ್ ಇರ್ತೈತಿ.
ಹಾಂ ರೀ.
ಈಗ 1.25 ಹೇಳ್ತೀವಿ ನಾವು ವ್ಯಾಪಾರ.
ಹಾಂ ರೀ. ಹಾಂ ರೀ.
ಅದ್ರ ಮೇಲೆ ಡಿಪೆಂಡ್ ಅದು. ಈಗ ಇಲ್ಲೇ ಐತಿ.
ಹಾಂ
ಓ 2.40 ಹೇಳ್ತೀವಿ, ಹಿಂಗ ಅದ್ರ ಮೇಲೆ ಹೋಗ್ತದೆ ರೇಟ್.
ಹಾಂ ಹಾಂ ಓಕೆ. ಅದು ಒಂದು ಬಳ್ಳ ಅಂದ್ರೆ 5-10 ಸಾವಿರನ ಇರ್ಬೋದು, 20,000ನ ಇರ್ಬೋದು.
100 ರೂಪಾಯಿನೂ ಬರುತ್ತೆ, 10,000 ಬರುತ್ತೆ, 1,000ನೂ ಬರುತ್ತೆ.
ಹ್ಞೂ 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 ಹಾಂ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಮಾಡ್ಕೊಂತೀರಿ.
ಎತ್ತಿನ ಮೇಲೆ, ಈ ಮಾಲಿನ ಮೇಲೆ ಇರುತ್ತೆ.
ಹಾಂ, ಓಕೆ, ಧನ್ಯವಾದಗಳು ಸರ್. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಅಳಗೋಡಿ ಹಿರಣ್ಣ ಅಂತೇಳಿ.
ಹಾಂ, ಊರು?
ಮತ್ತಿಗಟ್ಟಿ,
ಮತ್ತಿಕಟ್ಟಿ. ಯಾವ ತಾಲೂಕು?
ಕುಂದೂರು ತಾಲೂಕು.
ಓಕೆ. ಈಗ ನೀವು ರೈತರು, ಎತ್ತು ಖರೀದಿ ಮಾಡಕ್ಕೆ ಬಂದಿರಿ.
ಹೌದು.
ಇದು ಎತ್ತು ಖರೀದಿ ಮಾಡುವಾಗ ಏನು ನೋಡ್ತೀರಿ?
ನಾವು ಮೇನ್ ಹಲ್ಲು ನೋಡ್ತೀವಿ, ಕಾಲು, ಸುಳಿ, ಆಮ್ಯಾಗ ಜಾತಿ.
ಹ್ಞೂ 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 ಜಾತಿ. ಹ್ಞೂ ಸೊ ಹಲ್ಲೊಳಗೆ ಹೆಂಗೆ ಎಷ್ಟು ಹಲ್ಲು ಇದ್ರ ಖರೀದಿ ಮಾಡ್ತೀರಿ ನೀವು?
ಈಗ ಎರಡಲ್ಲಿಂದನ ಜೋಪಾನ ಮಾಡೋರು.
ಹಾಂ.
ಈಗ ಎರಡಲ್ಲಿ ಕರ ತಗೊಂಡೋಗಿ ಜೋಪಾನ ಮಾಡೋರು ಇರ್ತಾರ.
ಹ್ಞೂ ಹ್ಞೂ
ಈಗ ರೈತ ಅಂದ್ರೂ ಅಲ್ಲಿ ಆಳಿನ ಮ್ಯಾಗ ಕೊಡವಿರ್ತಾನಲ್ಲ, ಅವನು ಹಲ್ಲು ಬಾಯಿಗುಡಿದು ನೋಡ್ತಾನ. ಅಂದ್ರೆ ಎಂಟಲ್ಲ, ಎಂಟಲ್ಲ ಅಂದ್ರ ಬಾಯಿಗುಡಿದು ಅಂತ ಬಾಯಿ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ, ಪೂರಾ ಬಾಯಿ ಪೂರಾ ಹ್ಞೂ
ಹಂಗಿತ್ತಂದ್ರ ಅವ ಗಟ್ಟಿ ಆಕತಿ, ಅವ ಆಳಿನ ಕೈ ಕೊಟ್ಟರೆ ತಡಿತೇವ ಅಂತೇಳಿ ಅವ ಬಾಯಿ ಗುಡಿದು ನೋಡ್ತಾನ.
ಹಾಂ, ನಾ ಸುಳಿಯೊಳಗೆ ಏನು ನೋಡ್ತೀರಿ?
ಸುಳಿ ಒಳಗ ಏನೇನ್ರಿ ನಾವು ಹಂಗ ಈಗ ಸುಮ್ಮನೆ ಸುಳಿ ನೋಡೋದು ಸಮಾಧಾನಕ್ಕೆ.
ಹ್ಞೂ ಹಾಂ ಹಾಂ, ಓಕೆ. ಕಾಲಲ್ಲಿ?
ಕಾಲ ಇವು ನಾಲು ಅದಾವನ್ನಿಲ್ಲ, ಆಮ್ಯಾಗ ಹಿಂಗ್ ಹೊರಬ್ಯಾಳಿ ತುಳಿತಿರ್ತಾವಲ್ಲ ಅವು ಇವ ಸಮಸ್ಯೆ.
ಹ್ಞೂ ಹಾಂ ಹಾಂ, ಸೀದಾ ಇರ್ಬೇಕು, ಹ್ಞೂ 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 ಜಾತಿ ಒಳಗಡೆ ಯಾವ ನೋಡ್ತೀರಿ?
ಸೀದಾ ಇರ್ಬೇಕು, ಗಟ್ಟಿ ಒಳಗಿರ್ಬೇಕು. ಜಾತಿ ಏನು ಈಗ ಎಲ್ಲೋ ಈಗ ಒಂದೇ ತರ ಇದ್ವು ಅಂದ್ರೆ ಜಾತಿ.
ಹ್ಞೂ ಹ್ಞೂ
ಅದ್ರಾಗ ಒಂದು ಸ್ವಲ್ಪ ಮೂಡ್ಲ, ಒಂದು ಜರ್ಸಿ ಹಿಂಗ್ ಬಂತ ಜಾತಿ.
ಹಾಂ ಹಾಂ. ಈಗ ನಿಮ್ಮ ಪ್ರಕಾರ ಇದು ಎಷ್ಟು ಆಗ್ಬೋದು, ಖರೀದಿ ಎಷ್ಟಾಗ್ಬೋದು?
ಇವ್ರಿ ಮಾಲಕರನ್ನ ಕೇಳ್ಬೇಕು, ಅವ್ರ ಏನ್ ಹೇಳ್ತಾರ.
ಹ್ಞೂ ಹ್ಞೂ ಓಕೆ
ಒಂದೂವರೆ ಒಂದರ ಮ್ಯಾಗ ಬೀಳ್ತದೆ.
ಓಕೆ. ಈಗ ನೀವು ವ್ಯಾಪಾರ ಮಾಡುವಾಗ ಟವಲ್ ಹಾಕಿ ರೈತರು ವ್ಯಾಪಾರಸ್ಥರು ಟವಲ್ ಒಳಗಡೆ ಕೈ ಹಾಕಿ ಮಾಡ್ತೀರಿ.
ಕೈ ಕೈ
ಸೊ ಅದು ಹೆಂಗ್ ಮಾಡ್ತೀರಿ?
ಈಗ ಎತ್ತಿನ ಡಿಮಾಂಡ್ ಮ್ಯಾಗ ಈಗ ಒಂದ್ 2 ಲಕ್ಷ ರೂಪಾಯಿ ಎತ್ತಿದ್ವು ಅಂದ್ರ ಅವು 2 ಬಟ್ ಹಿಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ದಡ ಕಡಿಮೆ ಐತಿ ಅಂತಂದ್ರ ಒಂದೂವರೆ ಇತ್ತಂದ್ರ ಒಂದ್ ಬಟ್ ಹಿಡಿದು ಅದ್ರ ಮ್ಯಾಗ 50,000 5 ಬಳ್ಳಿ ಹಿಡಿದು ಅದು 1,000 ಬರ್ತೈತೆ.
ಹ್ಮ್ ಹ್ಮ್ ಹ್ಮ್
ಒಂದ ಹಿಡಿದಾಗ 1 ಲಕ್ಷಕ್ಕೆ ಹೋಗಿರ್ತೈತಿ.
ಹ್ಮ್ ಹ್ಮ್
ಹಾಗಾದ್ರೆ ಕಡಿಮೆ ಇತ್ತಂದ್ರೆ ಈಗ 55,000 ಇತ್ತಂದ್ರ 5 ಹೊಡೆದು ಒಂದ್ ಬಳ್ಳಿ ಮುರಿದ್ಬಿಟ್ರೆ ಅದು 5,000.
ಹ್ಮ್ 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 ಓಕೆ, ಆ ರೀತಿ ನಿಮ್ಮ ಮತ್ತು ವ್ಯಾಪಾರಸ್ಥ ನೋಡಿ ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತೀರಿ. ಅಂದ್ರೆ ಹೊರಗಡೆ ಗೊತ್ತಾಲ್ದಂಗೆ ನೀವು.
ಹಾ,
ನಮಸ್ಕಾರ ರೀ, ನಿಮ್ಮ ಹೆಸರು?
ಹಾ ನಮಸ್ಕಾರ ಸರ್. ಮಾದೇವಪ್ಪ ರೀ.
ನೀವೇನು ರೈತರ ಖರೀದಿ ಮಾಡೋರು?
ನಾವು ಖರೀದಿ ಮಾಡೋರ್ರಿ.
ಈಗ ಎತ್ತು ಖರೀದಿ ಮಾಡುವಾಗ ಏನೇನು ನೋಡ್ತೀರಿ?
ನಾವು ಸುಳಿ ನೋಡ್ತಾವ್ರಿ ಮೊದ್ಲ.
ಒಂದು ಸುಳಿ.
ಮೊದ್ಲು ಸುಳಿ ನೋಡ್ತಾವ್ರಿ ನಾವು.
ಈಗ ಸುಳಿ ಅಂದ್ರೆ ಸುಳಿ ಒಳಗೆ ಏನೇನು ಬರುತ್ತೆ ಇಲ್ಲಿ?
ಸುಳಿ ಒಳಗ ನಾಮ್ ಸುಳಿ ಬರ್ತೈತ್ರಿ, ಕಸ್ಮೀರ್ ಸುಳಿ, ಬೇಡ್ ಸುಳಿ, ಕಾಯಿ ಸುಳಿ ಬರ್ತೈತ್ರಿ, ತಿಲ್ ಸುಳಿ ಬರ್ತೈತ್ರಿ.
ಹ್ಮ್ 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 ಹಾ ಹಾ. ಸೊ ಇದ್ರೊಳಗೆ ಯಾವ ಸುಳಿ ಇದೆ ಈಗ?
ಇದು ಈಗ ಕರೆಕ್ಟ್ ಐತ್ರಿ ಹಣಿ ಮೇಲೆ.
ಇಲ್ಲಿ ಹಣಿ ಮೇಲೆ ನೋಡ್ತೀರಾ?
ಹಣಿ ಮೇಲೆ ಕರೆಕ್ಟ್ ಐತ್ರಿ ಅದು.
ಹಾ ಹಾ. ಮತ್ತೆ ಸುಳಿ ಬಾಲದ ಹತ್ರ ನೋಡ್ತೀರಾ?
ಆಮೇಲೆ ಹಿಂದೊಂದ್ ಐತ್ರಿ. ಹಿಂದ್ ಇಲ್ಲ ಇಲ್ಲ,
ಇಲ್ಲಿ ಮೇಲೆ
ಒಂದೂವರೆ ಅಡಿ ಬಿಟ್ಟು ಐತ್ರಿ.
ದುಬ್ಬದ ಮೇಲೆ.
ಅದು ಮೇಲೆ ಐತ್ರಿ, ಒಂದೂವರೆ ಅಡಿ ಬಿಟ್ಟು.
ಹಾ ಹಾ.
ಅದನ್ ಬಿಟ್ರೆ ಮತ್ತೆ ಎಲ್ಲಿ ಇಲ್ರಿ.
ಈಗ ಸುಳಿ ಎರಡ್ ಕಡೆನೂ ಇರ್ಬೇಕಾ, ಒಂದ್ ಕಡೆ ಇರುತ್ತೆ?
ಎದೆ ಗುಂಡಿಗಿದ್ರಿ ಅಂತ ತಪ್ಪರಲ್ರಿ, ಎದೆ ಗುಂಡಿಗಿದ್ರಿ ಅಂತ ತಪ್ಪರಲ್ಲ.
ಹಾ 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 ಹಾ.
ಅಲ್ಲಿ ಹಣಿ ಮೇಲೆ ಒಂದು ಹಿಂದೊಂದ್ ಇದ್ ಬಿಟ್ರೆ ಏನ್ ತಪ್ಪರಲ್ಲ ಸುಳಿ.
ಓಕೆ.
ಹೌನ್ ಸರ್.
ಹಾ, ಈಗ ಮತ್ತೆ ಮತ್ತೆ ನೋಡ್ತೀರಿ ಸುಳಿ ಆದ್ಮೇಲೆ?
ಸುಳಿ ಆದ್ಮೇಲೆ ಕಾಲ್ ನೋಡ್ತಾವ್ರಿ.
ಹಾ, ಕಾಲೀಗ ಹೆಂಗ್ ಕಾಲ್?
ಕೈಕಾಲ ಕಾಲ್ ನೋಡ್ತಾವ್ರಿ ಮೊದ್ಲ.
ಹ್ಮ್.
ಕರೆಕ್ಟ್ ಆಗಿ ಕಾಲ್ ಇತ್ತಂದ್ರ ಏನ ಇದಾಗಲ್ರಿ, ಬಾಳ ದಿನ ಬರ್ತೈತ್ರಿ.
ಹಾ ಹಾ. ಸ್ಟ್ರೇ ಅಂದ್ರೆ ಹಂಗೆ ಸೀದಾ ಇರ್ಬೇಕು ಕಾಲು ಎರಡು.
ಸೀದಾ ಕಾಲ ಇರ್ಬೇಕ್ರಿ ನಿಮ್ಗ, ಸೀದಾ ಕಾಲ್ ಇದ್ರ ಬರ್ತೈತಿ.
ಹ್ಮ್. ಆಮೇಲೆ ಏನ್ ನೋಡ್ತೀರಿ?
ಆಮೇಲೆ ಬಣ್ಣ ನೋಡ್ತಾವ್ರಿ.
ಹಾ ಹಾ.
ಬಣ್ಣ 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 ಸಂಬರ್ಗಿಗೆ ಬಣ್ಣ, ಕೆಂಪುದು, ಕರಿಯದು, ಬಿಳಿಯದ್ರಿ ಇರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಮತ್ತೇನು ಹಲ್ಲು?
ಅಲ್ಲ ಎರಡಲ್ಲಿ ನೋಡ್ತಾವ್ರಿ.
ಹಾ
ಆಮೇಲೆ ಏಳು ಹಲ್ಲ ಇರ್ಬಾರ್ದ್ರಿ. ಹುಟ್ಟಾರಲ್ಲಿದ್ರೆ ತಗಂತಾರ್ರಿ, ಹುಟ್ಟಾರಲ್ಲಿದ್ರೆ ತಗಂತಾರ.
ಹಾ ಹಾ ಹಾ. ಸೊ ಈಗ ಹಲ್ಲು ಎರಡಿದ್ರೆ ಸಣ್ಣದು,
ಎರಡು ಹಲ್ಲ ಇದ್ರೆ ಸಣ್ಣ.
ಈ 4 6
4 4 6 ಇದ್ರೆ ಏನದ,
ಈಗ 8 ಹಲ್ಲಿದ್ರೆ ಅದು ಆಲ್ರೆಡಿ ವಯಸ್ಸಾಗಿದ್ರೆ ನಡ ವಯಸ್ಸು.
8 ಹಲ್ಲಿದ್ರೆ ಒಳ್ಳೆ ಒಳ್ಳೆ ನಡ ವಯಸ್ಸ್ರಿ, ನಡ ವಯಸ್ಸು, ನಡ ವಯಸ್ಸು.
ಹಾ. ಕಡೆ ಅಲ್ಲಂದ್ರೆ
ಕಡೆಯಲ್ಲ ಅಂದ್ರೆ ಆಗಲ್ಲ, ಕಡೆಯಲ್ಲ ಹುಡ್ಸಿರ್ತಾರ ಅಲ್ಲಿ, ಕಡೆಯಲ್ಲ ಹುಡ್ಸಿರ್ತಾರ ಅಲ್ಲಿ ಮುಗಿತ್ರ.
ಹಾ ಆಲ್ರೆಡಿ ಮುಗೀತಂತ, ವಯಸ್ಸಾಗಿದೆ ಅಂತ.
ಹ್ಞೂ ಆಯ್ತು, ಅಲ್ಲಿ ನಡ ವಯಸ್ಸು ಅದ.
ಹಾ, ಓಕೆ. ಮತ್ತೆ ಏನ್ ನೋಡ್ತೀರಿ?
ಮತ್ತೇನ್ ನೋಡ್ರಿ ನಾವು
ಹಾ, ಈಗ ಜಾತಿ ಒಳಗಡೆ ಈಗ
ಜಾತಿ ಒಳಗ ಕಸಿದನ ಬರ್ತದ್ರಿ, ಕಾಗದನ, HF, ಕಿಲಾರಿ ಬರ್ತದ್ರಿ ಕಸಿದನ.
ಹ್ಮ್ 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 ಹ್ಮ್. ಹಾ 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 ಹಾ
ಆಮೇಲೆ ಇದು ಬರ್ತರಿ ಹಳ್ಳಿಕಾರ, ಹಳ್ಳಿಕಾರ.
ಹಾ. ಅಮೃತ್ ಮಹಲ್.
ಹಾ, ಅಮೃತ್ ಮಾಲ ಬರುತ್ತೆ.
ಹಾ, ಈಗ ಇದು ಯಾವ ಜಾತಿ? ಇದು ಯಾವ ಜಾತಿ?
ಇದು ಕಸಿದನ ರೀ, ಇದು ಕಸಿದನ ರೀ, ಜವಾರಿ ಜವಾರಿ ಮಿಕ್ಸ್ ಲೋಕಲ್ ರೀ, ಲೋಕಲ್.
ಹಾ ಹಾ. ಹಸಿದೇನಂದ್ರೆ ಜವಾರಿ, ನಮ್ಮ ಹಾವೇರಿ ಲೋಕಲ್. ಹ್ಮ್ ಹ್ಮ್. ಈಗ ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟಾಗ್ಬೋದು ಇದು?
ಒಂದು 60 ತನಕ ಹೇಳ್ತಾವ್ರಿ ವ್ಯಾಪಾರ.
ಹ್ಮ್. ಈಗ ನೀವು ಕೈ ಹಿಡಿದು ವ್ಯಾಪಾರ ಮಾಡ್ತೀರಿ.
ಹ್ಞೂ ರೀ.
ಸೊ ಹೆಂಗೆ ಕೈ ಹಿಡಿದು ವ್ಯಾಪಾರ ಮಾಡೋದು, ಅದ್ರೊಳಗೆ ಹೆಂಗೆ ಗೊತ್ತಾಗ್ತೈತೆ ನಿಮ್ಗೆ?
ಕೈ ನಮಗೆಲ್ಲ ಗೊತ್ತಕ್ಕ ನಮ್ದು ಅವ ಕೈ ಒಳಗೆಲ್ಲ.
ಹಾ ಹಾ ಹಾ. ಅಂದ್ರೆ ಈಗ ಅಂದಾಜು ಈಗ ಈಗ ಒಂದ್ ಬಳ್ಳ ಅಂದ್ರೆ ಒಂದ್ 10,000 ಇರ್ಬೋದು, 1 ಲಕ್ಷನ ಆಗ್ಬೋದು.
ಅಂದಾಜು 1 ಲಕ್ಷ ನಾವು.
ಓಕೆ.
1 ಲಕ್ಷ.
ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆಗೆ ಒಂದು ಬಳ್ಳೊಳಗೆ 5 ಬಳ್ಳ ಅದಾವ ಅಂದ್ರೆ ಒಂದ್ ಬಳ್ಳಿಗೆ 20,000ದಂಗೆ ಅಲ್ಲಿಗೆ 1 ಲಕ್ಷ.
50,000. 50,000 ಬರ್ತದೆ, 5 ಲಕ್ಷನೂ ಬರ್ತೈತಿ.
ಹಾ, 10,000 ಮಾಡ್ಕೊಂಡ್ರಿ ಅಂದ್ರೆ 50,000, 20,000 ಮಾಡ್ಕೊಂಡ್ರೆ 1 ಲಕ್ಷ.
ಹ್ಮ್, 1 ಲಕ್ಷ.
ಸೊ ಅದ್ರೊಳಗೆ ಒಂದ್ ಬಳ್ಳಿ ಮುರಿದ್ರಿ ಅಂದ್ರೆ ಒಂದ್ 10,000 ಕಡಿಮೆ ಅಂತ.
ಹ್ಞೂ, 90.
ಓಕೆ.
ಹ್ಞೂ ಸರ್.
ವೀಕ್ಷಕರೇ, ನೋಡಿದ್ರಲ್ಲ ಯಾವ ರೀತಿಯಾಗಿ ರೈತರು ಹಾಗೂ ಖರೀದಿದಾರರು ಎತ್ತುಗಳನ್ನು ಮಾರಾಟ ಮಾಡೋದು ಹಾಗೆ ಕೊಂಡ್ಕೊಳ್ಳೋದು ಮಾಡ್ತಾರೆ ಅನ್ನೋದನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗೆ Krushi Rushi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ವಿಡಿಯೋದ ಮೊದಲೇ ಹೇಳಿದ್ದೆ, ಈ ಒಂದು ವಿಡಿಯೋದ ಕೊನೆಯಲ್ಲಿ ನಾನು ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ. ಅದೇನಪ್ಪ ಅಂತಂದರೆ, ನಮ್ಮ ಇಲ್ಲಿಯವರೆಗಿನ ಸಬ್ಸ್ಕ್ರೈಬರ್ಸ್ 47,800 ಜನ ಆಗಿದ್ದಾರೆ. ಯಾವಾಗ 50,000 ಸಬ್ಸ್ಕ್ರೈಬರ್ ಆಗುತ್ತೆ ಅವತ್ತು ನಾನು 3 ಜನ ರೈತರನ್ನು ಆಯ್ಕೆ ಮಾಡಿ ಅವರಿಗೆ ಸರ್ಪ್ರೈಸ್ ಆಗಿ ಗಿಫ್ಟನ್ನು ಕಳಿಸ್ಕೊಡ್ತೇನೆ. ಹಾಗಾದರೆ ಈ ಒಂದು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.